ತಿಂಗಳಲ್ಲಿ ಗದ್ದೆಗಳಲ್ಲಿ ನಳನಳಿಸಿ ವಿಶಿಷ್ಟ ಸುವಾಸನೆಯ ಕಂಪು ಬೀರಬೇಕಿದ್ದ ಹೆಮ್ಮಾಡಿ ಸೇವಂತಿಗೆ ದಿನದಿಂದ ದಿನಕ್ಕೆ ಬದಲಾಗುತ್ತಿರುವ ಹವಾಮಾನ ವೈಪರೀತ್ಯ, ಹಲವು ರೋಗಗಳ ಬಾಧೆ ಇನ್ನಿತರ ಕಾರಣಗಳಿಂದಾಗಿ ಹೂ ಅರಳದೆ ಕೃಷಿಕರು ಅಪಾರ ನಷ್ಟ ಅನುಭವಿಸುವ ಆತಂಕದಲ್ಲಿದ್ದಾರೆ. ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರ ದೇವರಿಗಾಗಿಯೇ ಬೆಳೆಯುವ ಹೆಮ್ಮಾಡಿ ಸೇವಂತಿಗೆಯನ್ನು ಸಾಮಾನ್ಯವಾಗಿ ಮಳೆಗಾಲದ ಕೊನೆಯ ಅವಧಿ ಆಗಸ್ಟ್ ಆರಂಭದಲ್ಲಿ ಆರಂಭಿಸುತ್ತಾರೆ. ಪ್ರತಿಕೂಲ ಹವಾಮಾನ, ಉತ್ತಮ ಚಳಿಯಾದರೆ ಇಬ್ಬನಿ ಹೂವಿನ ಮೊಗ್ಗಿನ ಮೇಲರಗಿ ಸರಿಸುಮಾರು 6 ತಿಂಗಳ ಬಳಿಕ ಜನವರಿಯ ಮಾರಣಕಟ್ಟೆ ಮಕರ ಸಂಕ್ರಮಣಕ್ಕೆ ಸರಿಯಾಗಿ ಹೂ ಅರಳುತ್ತದೆ. ಹೂ ಅರಳಿದ ಬಳಿಕ ಮೊದಲು ಬ್ರಹ್ಮಲಿಂಗೇಶ್ವರ ದೇವರಿಗೆ ಅರ್ಪಿಸಿದ ಜಾತ್ರೆಯಲ್ಲಿ ಹೂ ಮಾರಾಟ ಮಾಡುತ್ತಾರೆ. ಮಾರಣಕಟ್ಟೆ ಜಾತ್ರೆಯ ಬಳಿಕ ವಿವಿಧ ದೈವಸ್ಥಾನಗಳ ಗೆಂಡ ಸೇವೆ, ಕೋಲ, ಪಾಣರಾಟ ಮೊದಲಾದೆಡೆಗಳಲ್ಲಿ ಸೇವಂತಿಗೆ ಹೂ ಮಾರಾಟವಾಗುತ್ತದೆ. ಜನವರಿ ತಿಂಗಳಲ್ಲಿ ಸೇವಂತಿಗೆ ಹೂ ಅರಳಿ ಹಳದಿ ಬಣ್ಣಗಳಿಂದ ಹೊತ್ತು ಮಲಗುವ ಹೆಮ್ಮಾಡಿಯ ಆಸುಪಾಸಿನ ಗದ್ದೆಗಳನ್ನು ಕಣ್ತುಂಬಿಕೊಳ್ಳುವುದೇ ಚಂದ. ಆದರೆ ಈ ಬಾರಿ ಸಮಯಕ್ಕೆ ಸರಿಯಾಗಿ ಹೂವು ಅರಳದ ಕಾರಣ ಬೇಡಿಕೆಯೂ ಹೆಚ್ಚಿದೆ. ಬೇಡಿಕೆಯಷ್ಟು ಹೂವು ಅರಳದ ಪರಿಣಾಮ ಬೆಳೆಗಾರರು ದೂರದ ಬೆಂಗಳೂರು, ರಾಮನಗರ ಜಿಲ್ಲೆಗಳಿಂದ ಸೇವಂತಿಗೆ ಹೂಗಳನ್ನು ಆಮದು ಮಾಡಿಕೊಂಡು ಮಾರಾಟ ಮಾಡುವ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಬಾರಿ ಚಳಿ ಅಷ್ಟೇನೂ ಇಲ್ಲದ ಪರಿಣಾಮ ಹೂವಿನ ಮೊಗ್ಗು ಅರಳದೆ ಹಾಗೆಯೇ ಉಳಿದುಕೊಂಡಿದೆ. ಕಳೆದ ವಾರದಲ್ಲಿ 2-3 ಬಾರಿ ಮಳೆಯಾದ್ದರಿಂದ ನೀರು ಮೊಗ್ಗಿನ ಮೇಲೆ ಕೂತು ಒಂದಷ್ಟು ಹೂವು ಅರಳಿದೆ. ಹೀಗೆ ಅರಳಿದ ಅಷ್ಟಿಷ್ಟು ಹೂವುಗಳನ್ನೇ ಕಟಾವು ಮಾಡಿ ಮಾರಾಟ ಮಾಡುವ ತಯಾರಿಯಲ್ಲಿದ್ದಾರೆ.
ಅದನ್ನು ಕಟ್ ಮಾಡಿ ಒಗ್ಗು ಹಾಕೋದು, ಗರಂ ಮಾಡಿ ಒಗ್ಗು ಹಾಕಬೇಕು. ಅದರಲ್ಲಿ ಬೇರು ಬರುತ್ತೆ. ಬೇರು ಬಂದ ನಂತರ ಒಂದು ತಿಂಗಳು ಬಿಟ್ಟು ಇದನ್ನು ಊಟ ಮಾಡಿ ಗದ್ದೆಗೆ ಏರಿ ಮಾಡಿ ನಟ್ಟಿಗೆ ನೆಡೋದು. ಅದನ್ನು ಆ ಗಿಡನ ಅದು ಬೇರು ಬಂದವ್ರನ್ನೆಲ್ಲ ಕಿತ್ತು ನೆಡೋದು. ನಂತರ ಅದು 15 ದಿವಸ ಅಥವಾ ಒಂದು 15 ದಿವಸ ಬಿಟ್ಟು ಗೊಬ್ಬರ ಹಾಕಿ ಬುಡ ಬಿಡಿಸಿ ಅದಕ್ಕೆ ಗೊಬ್ಬರ ಕೊಟ್ಟು ಪುನಃ ಮಣ್ಣು ಹಾಕಬೇಕು. ಮಣ್ಣು ಹಾಕಿ ಒಂದು 15-20 ದಿವಸ ಬಿಟ್ಟು ಮತ್ತೆ ಪುನಃ ಬುಡ ಇದು ಮಾಡಿ ಸಡ್ಲು ಮಾಡಿ ಅದನ್ನು ಬೇರೆ ನಲುವು ಕೊಟ್ಟು ಗೌರ್ಮೆಂಟ್ ಗೊಬ್ಬರ ಇವೆಲ್ಲ ಕೊಟ್ಟು ಮಣ್ಣು ಹಾಕಬೇಕು.
ಒಟ್ಟು ಎಷ್ಟು ತಿಂಗಳ ಬೆಳೆ ಇದು ಕೃಷಿ?
ಇದು 6 ತಿಂಗಳಾಗುತ್ತೆ.
6 ತಿಂಗಳಾಗುತ್ತೆ.
ಗಿಡ ಒಗ್ಗಾಕೋದು ಸೇರಿ 6 ತಿಂಗಳು ನಮಗೆ ಕೆಲಸ ಇದು.
ಹಾಂ, ಎಷ್ಟು ವರ್ಷದಿಂದ ಮಾಡ್ತಿದ್ರಿ ನೀವು ಇದು?
ಇದು ಸಾಧಾರಣ 40 ವರ್ಷ ಆಯಿತು.
ನೀವು ಮಾಡೋ ಶುರು ಮಾಡಿ
ನಾವು ಮಾಡೋ ಶುರು ಮಾಡಿ 40 ವರ್ಷ ಆಯಿತು.
ಸ್ಟಾರ್ಟಿಂಗ್ ಇದನ್ನು ಮಾರಣಕಟ್ಟೆ ತಗೊಂಡು ಹೋಗ್ತದೆ ಅಂತ.
ಹಾಂ, ಫಸ್ಟಿಗೆ ಹೂಗಾದರೆ ಅಂದರೆ ಆದ ಕೂಡಲೇ ಸ್ವಲ್ಪ ಬೇಕಾದ್ರೂ ಸಿಗಲಿ, ಜಾಸ್ತಿ ಸಿಗಲಿ, ಫಸ್ಟ್ ಮಾವಿನಕಟ್ಟೆ ಕೊಟ್ಟು ನಾವು ವ್ಯಾಪಾರ ಮಾಡಬೇಕು. ಅಲ್ಲಿ ದೇವ್ರಿಗೆ ಕೊಟ್ಟು, ದುಡ್ಡಿಗಲ್ಲ, ಹೀಗೆ ದೇವರಿಗೆ ನಮ್ಮ ಹರಕೆ ಅಂತ ಹೇಳ್ಕೊಂಡು ಕೊಡೋದು ಅದು ಹೂವನ್ನು. ಆದ ನಂತರ ವ್ಯಾಪಾರ.
ಬೇರೆ ಬೇರೆ ಗೆಂಡಗಳು.
ಹಾಂ, ಬೇರೆ ಅಂದರೆ ಮಾವಿನಕಟ್ಟೆ ಆದ ನಂತರ ಗೆಂಡ ಬೇರೆ ಬೇರೆ ಎಲ್ಲ ಹೋಗ್ಬೋದು.
ಇದು ಮಾರಣಕಟ್ಟೆ ಬ್ರಹ್ಮಲಿಂಗನಿಗೆ ಭಾರಿ ಬಲು ಪ್ರಿಯ ಅಂತ ಹೆಮ್ಮಾಡಿ ಸೇವಂತಿಗೆ.
ಹಾಂ, ಹೌದು, ಅವರಿಗೆ ಇದು ಅಂದರೆ ಊರು ಶಾಮಂತಿ ಅಂದರೆ ಭಾರಿ ಪ್ರೀತಿ. ಅಂದರೆ ನಿಮ್ಮ ಪದ್ಯದೊಳಗೆಲ್ಲ ಇರುತ್ತಲ್ಲ, ಊರು ಶಾಮಂತಿ ಅಂದರೆ ಅವರಿಗೆ ಭಾರಿ ಇದು ಖುಷಿ ಅದು.
ಈಗ ಬೇರೆ ಘಾಟಿ ಸೇವಂತಿಗೆ ಮತ್ತು ಇದಕ್ಕೂ ಎಂತ ಡಿಫ್ರೆನ್ಸ್ ಬೇರೆ?
ಘಾಟಿ ಇದ್ದರೂ ಹೌದು, ಡಿಫ್ರೆನ್ಸ್ ಇರ್ಬೋದು. ಅಂದರೆ ನಮ್ಮದು ಈ ದೇವರಿಗೆ ನಮ್ಮ ಊರು ಶಾಮಂತಿ ಆಗಬೇಕು.
ಹಾಂ, ಇದನ್ನು ನೀವು ಕೊಯ್ದು ಎಂತ ಮಾಡ್ತೀರಿ?
ಅದನ್ನು ಜನ ಹಾಕಿ ಕೊಯ್ದು ಅದು ಸುರಿದು ತುಂಡು ಮಾಲೆ ಮಾಡೋದು.
ಹಾಂ ಹಾಂ ಹಾಂ, ರೇಟೆಲ್ಲ ಒಳ್ಳೆ ಉಂಟಾ ಹೇಗೆ?
ಇದು ಒಂದೊಂದು ವರ್ಷ ಸಿಗತ್ತೆ, ಒಂದೊಂದು ವರ್ಷ ಇಲ್ಲ.
ಹಾಂ, ಈಗ ಚಳಿ ಕಮ್ಮಿ ಆಯಿತು, ಮಳೆ ಬರ್ತಿಲ್ಲ, ಎಂಥ ಸಮಸ್ಯೆ?
ಚಳಿ ಇಲ್ಲ ಈ ವರ್ಷ, ಬೆಳೆ ಕಡಿಮೆ.
ಹಾಂ ಹಾಂ,
ಮಾವಿನಕಟ್ಟೆ ಜಾತ್ರೆಯಲ್ಲೇ ಭಾರಿ ಕಡಿಮೆ ಉಂಟು.
ಕರೆಕ್ಟ್ ಸಮಯಕ್ಕೆ ಸರಿಯಾಗಿ ಅರಳಲಿಲ್ಲ.
ಇಲ್ಲ, ಸಮಯಕ್ಕೆ ಸರಿಯಾಗಿ ಅರಳಲಿಲ್ಲ.
ಇನ್ನೊಂದು ಎಷ್ಟು ದಿನ ಬೇಕತ್ತೆ ಫುಲ್ ಸೇವಂತಿಗೆ?
ಇನ್ನೊಂದು ಒಂದು ತಿಂಗಳು, ಇದು ಒಂದು ತಿಂಗಳೊಳಗೆ ಎಂಡ್ ಆಗ್ತಿತ್ತು.
ಹಾಂ ಹಾಂ
ಒಂದು ಹತ್ತು ತಿಂಗಳು, ಒಂದು ಒಂದು ತಿಂಗಳು ಒಂದು ವಾರ ಜಾಸ್ತಿ ಇರ್ಬೋದು. ಅಂದರೆ ಅಂತೂ ಒಂದು ತಿಂಗಳು ವ್ಯಾಪಾರ ಮಾಡ್ಬೋದು ಇದನ್ನು.
ಹಾಂ ಹಾಂ, ಹೂ ಸ್ವಲ್ಪ ಕಮ್ಮಿ ಇತ್ತು ಈ ಸಲ.
ನೆಕ್ಸ್ಟ್ ಕಡಿಮೆ ಇತ್ತು, ಸ್ವಲ್ಪ ಸಮಯ ಹೊತ್ತು. ನಾವು ಎರಡನೇದು ಮತ್ತು ಒಂಚೂರು ನೆಟ್ಟಿದ್ದೀವಿ, ಅದು ಬೇರೆ ಬೇರೆ ಹಬ್ಬಕ್ಕೆಲ್ಲ ಸಿಗತ್ತೆ.
ಹ್ಞೂ ಹ್ಞೂ.
ಇದಕ್ಕೂ ಅದಕ್ಕೂ ಒಂದು ತಿಂಗಳು ಹೆಚ್ಚು ಕಡಿಮೆ ಎಲ್ಲ ಬರುತ್ತದು.
ಈಗ ಮೊದಲು ಹೆಮ್ಮಡಿಯಲ್ಲೆಲ್ಲ ಜಾಸ್ತಿ ಬೆಳೀತಿದ್ರು, ಎಲ್ಲ ಕಡೆ ಬೆಳೀತಿದ್ರು, ಈಗ ಕಮ್ಮಿ ಆಯಿತು.
ಅಲ್ಲ, ಈಗೆಲ್ಲ ಭಾರಿ ಕಡಿಮೆ ಆಗಿದೆ.
ಹಾಂ ಹಾಂ
ಅಂದರೆ ಈ ಕಾಯಿಲೆ ಎಲ್ಲ ಜಾಸ್ತಿ ಆಗಿದೆ.
ಹಾಂ, ನುಸಿ.
ಮೆಡಿಷನ್, ಹೌದು, ಮೆಡಿಷನು ಅದು ಇದು ಅಂತೇಳಿ ಕಂಡಾಪಟ್ಟೆ ರೇಟು ಜಾಸ್ತಿ. ತಂದು ಹೊಡೆದ್ರೆ ಇವತ್ತೊಂದು ಹೊಡೆದ್ರೆ ಮತ್ತೆ ಯಾರೋ ಹೇಳೋದು ಅದನ್ನು ತಂದು ಹೊಡೀನಿ ಅಂತ ಹೇಳೋದು, ಅದನ್ನು ತಂದು ಹೊಡೆದ್ರೆ ಅದು ಒಳ್ಳೆದಾರ ಆಯಿತು, ಹೊರಹೋಯ್ತು, ಹೇಳಲಿಕ್ಕಿಲ್ಲ.
ಈಗ ಗೌರ್ಮೆಂಟಿಂದ ಎಂತ ಬೆಳೆ ನಾಶ ಪರಿಹಾರ ಎಂತ ಏನೂ ಇಲ್ಲ, ಏನೂ ಕೊಡ್ತಾ ಇಲ್ಲ.
ಏನೂ ಇಲ್ಲ, ಏನೂ ಇಲ್ಲ, ಏನು ಕೊಡ್ತಾ ಇಲ್ಲ. ನಾವು ಅದ್ರ ಬಗ್ಗೆ ನಾವು ಪ್ರಯತ್ನ ಮಾಡಲೂ ಇಲ್ಲ, ಕೇಳಲೂ ಇಲ್ಲ.
ಮಾಡಲಿ.
ನಮ್ಮ ಕೈಯಿಂದ ಹಾಕಿ ನಾವು ಮಾಡ್ದಾಗ ನಮ್ಮ ಕಷ್ಟ ನಾವು ಮಾಡ್ತಾ ಇರುತ್ತೆ.
ಸಾಧಾರಣ ಎಷ್ಟು ಜನ ಮಹಿಳೆಯರು ಬರ್ತಾರೆ ಕೆಲಸಕ್ಕೆ?
ಇಲ್ಲಿ ಜಾಸ್ತಿ ಹೋಗಿದ್ರೆ 10, 15, 20 ಜನ ಆದರೂ ಆಯಿತು.
ಹಾಂ ಹಾಂ.
ಅಂದರೆ ಅದು ಸುರಿಬೇಕಲ್ಲ, ಕೊಯ್ದು ಮನೆಗೆ ತಗೊಂಡೋಗಿ ಅವರು ಸುರಿದು ಸಾವಿರ ಲೆಕ್ಕದಲ್ಲ ಅವ್ರಿಗೆ ದುಡ್ಡು ನಾವು ಕೊಡೋದು.
ಒಂದು ಎಕರೆಗೆ ಖರ್ಚು ಬೀಳುತ್ತೆ?
ಒಂದು ಎಕರೆಗೆ
ಸಾಧಾರಣ ಸ್ಟಾರ್ಟಿಂಗಿಂದ ಹಿಡಿದು
ಸ್ಟಾರ್ಟಿಂದ ಲಾಸ್ಟ್ವರೆಗೂ ಹೇಳೋಕ್ಕಾಗೋದಿಲ್ಲ ಅವರೇ. ಸಾಧಾರಣ 6 ತಿಂಗಳು ಕೆಲಸ ಆಗುತ್ತದು. ಇದನ್ನ ಮಣ್ಣು ಊಟ ಮಾಡಿ ಬಿಟ್ಟು ಮುಗ್ಸೋದು ಅಂಥೇಳಿ ಊಟ ಮಾಡೋದು, ಜನ ಜಾಸ್ತಿ ಬೇಕು, ಅವ್ರಿಗೆ ಊಟ ಕಾಫಿ ಪ್ರತಿಯೊಂದು ಕೊಟ್ಟು ಸಂಬಳ ದಿವಸ ಅಂದರೆ 600 ರೂಪಾಯಿ ಕೊಡ್ಬೇಕು ಅವ್ರಿಗೆ.
ಬೆಳಗಿನ ಸಂಜೆ ತನಕ ಇಲ್ಲ ಗದ್ದೆಯಲ್ಲಿ.
ಒಂದು
ಮೊನ್ನೆ ಈಗ ಮಳೆ ಬಂತರಿಂದ ಎಂತ ಸಮಸ್ಯೆ ಆಯ್ತಾ ನಿಮಗೆ?
ಸಮಸ್ಯೆ ಆಗಲಿಲ್ಲ, ಒಳ್ಳೆಯದೇ ಆಯಿತು.
ಮಳೆ ಬಂದದ್ದು ಒಳ್ಳೆ.
ಅಂದರೆ ಇದು ಮಿಟ್ಟಿ ಗಟ್ಟಿ ಇದ್ದಿತ್ತಲ್ಲ, ಸ್ವಲ್ಪ ಮೆದು ಆಯಿತು ಅಷ್ಟೆ.
ಹಾಂ, ಚಳಿ ಒಂದು ಇಲ್ಲದೆ ಹೋದರೆ ಸಮಸ್ಯೆ, ಚಳಿ ಒಂದು ಇಲ್ಲದೆ ಹೋದರೆ ಸಮಸ್ಯೆ.
ಹಾಂ, ಮಳೆ ಬಂದ್ರಿಂದ ನಮಗೆ ತೊಂದರೆ ಆಗಿಲ್ಲ. ಚಳಿ ಇಲ್ಲ, ಚಳಿ ಇಲ್ಲ, ಅದೇ ತೊಂದರೆ ಆದ್ದು ಅದೇ, ಚಳಿ ಇಲ್ಲ.
ಅಲ್ಲ, ಈಗ ಮಾರಣಕಟ್ಟೆ ಹಬ್ಬಕ್ಕೆ ಹೆಮ್ಮಾಡಿಯಲ್ಲಿ ಚಳಿ ಜಾಸ್ತಿ ಅಂದ್ರೆ ಸೇವಂತಿ ಹೂವು ಹರಳಕ್ಕೋಸ್ಕರ ಚಳಿ ಜಾಸ್ತಿ ದೇವರದ್ದೊಂದು ಇದೆ
ಅವ್ರದ್ದೊಂದು ಮಹಿಮೆ ಇರುತ್ತೆ ಅದು, ಇದ್ದರೂ ಹೌದು.
ಬ್ರಹ್ಮಲಿಂಗ.
ಈ ವರ್ಷ ಇಲ್ಲ, ಚಳಿ ಭಾರಿ ಕಡಿಮೆ. ಇದುವರೆಗೂ ಉರಿ ನೋಡಿ.
ಸಾವಿರಕ್ಕೆ ಎಷ್ಟು ರೇಟು?
ಸಾವಿರಕ್ಕೆ ಅಲ್ಲಿ ಮಾವಿನಕಟ್ಟೆಯಲ್ಲಿ ಯಾವ ರೇಟ್ ಬೀಳುತ್ತೋ ಆ ರೇಟಲ್ಲಿ ಎಲ್ಲ ನಾವು ಕೊಂಡಾಡ್ತೀವಿ.
ಈ ಸಲ ಹೂವು ಕಡಿಮೆ ಇತ್ತಲ್ಲ, ರೇಟ್ ಜಾಸ್ತಿ ಇರ್ತದೆ.
ಕಡಿಮೆ ಇತ್ತು ರೇಟ್. ಅಲ್ಲ, ದೇವಸ್ಥಾನದಲ್ಲಿ ಆಚೆಗಿತ್ತು, ಹೀಗೆ ಇತ್ತು, ಹರಿಗೋಡಲ್ಲಿತ್ತು, ತುಳಸಿಯಲ್ಲಿತ್ತು.
ಹಾಂ, ಹರೆ. ಹಾಂ, ಸರಿ ಸರಿ.
ತುಳಸಿಯಲ್ಲಿ ಭಾರಿ ಕಡಿಮೆ, ಆದರೂ ಸ್ವಲ್ಪ ಸ್ವಲ್ಪ ಇರ್ಬೋದು.
ಕಟ್ಟು ಹೆಮ್ಮಾಡಿ.
ಹಾಂ, ಕಟ್ಟು ಹೆಮ್ಮಾಡಿ, ಹರಿಗೋಡು, ಹೌದು, ಹೊಸಕಳಿ ಇಲ್ಲೆಲ್ಲ ಬೆಳೀತಾರೆ.
ಹೊಸಕೋಟೆ.
ಆದ್ರೆ ಮೊದಲಿನಷ್ಟಿಲ್ಲ ಈಗ, ಭಾರಿ ಕಡಿಮೆ ಮಾಡಿದ್ರು. ಈ ಮೆಡಿಸಿನ್ ತಂದು ಪೂರೈಸೋದಿಲ್ಲ. ಅದಕ್ಕೆ ಒಂದೆರಡು ಕಾಯಿಲೆ ಅಲ್ಲ, ಅದು ಇದು ಅಂತ ಹೇಳ್ಕೊಂಡು ಇವತ್ತು ಇದು ಹೊಡೀಲಿ, ನಾಳೆ ಅದು ಹೊಡೀಲಿ, ಇದು ಬಿಡ್ತು ಅಲ್ಲಿಗೆ ಹೋಯ್ತು, ಅದು ಹೈ ರೇಟ್ ಹೇಳ್ರು. ತರದೇ ಇದ್ದರೆ ನಮಗೆ ಉಪಾಯ ಇಲ್ಲ, ನಮ್ಮದು ಹಾಳಾಗತ್ತಲ್ಲ.
ಶ್ರಮ ವೇಸ್ಟ್ ಆಗುತ್ತೆ.
ಅದೇ ಅದೇ
ಸರ್ಕಾರಕ್ಕೆ ಎಂತಾದ್ರು ಹೇಳುವಂಥದ್ದು ಬೇಡಿಕೆ?
ಅದು ಇಷ್ಟುವರೆಗೆ ಏನು ನಾವು ತಿಳಿಸ್ಲಿಲ್ಲ, ಅವರು ನಮ್ಮ ಬಗ್ಗೆ ಅಂತ ಹೇಳಲೂ ಇಲ್ಲ.
ಇದಕ್ಕೆ ಸಮಸ್ಯೆಗಳೆಂತ? ನುಸಿಕಾಟ,
ನುಸಿ ಕಾಟ, ಹುಳ, ಮತ್ತು ನೋಡಿ ಅಲ್ಲಲ್ಲಲ್ಲ ಗಿಡ ಎಲ್ಲ ಒಣಗಿತ್ತು ನೋಡಿ, ಅದು ಗರ್ಕಂತ್ರ, ಅದು ಬರಬಾರ್ದು.
ಮೋನಿ ಬಾರಿ.
ಹಾಂ,
ಹಂದಿ ಅಥವಾ ಬೇರೆ ಪ್ರಾಣಿ ಪಕ್ಷಿಗಳ
ಪ್ರಾಣಿ ಪಕ್ಷಿ ಯಾವುದು ತಿನ್ನೋದಿಲ್ಲ, ಎಲ್ಲ ನುಗ್ಗಿ ಹಾಳು ಮಾಡುತ್ತೆ ಅಷ್ಟೇ ಬಿಟ್ಟರೆ ಹಂದಿ ಇದ್ದವಪ್ಪ ಅಲ್ಲಿ ಕೆಳಗೊಂದು ಗದ್ದೆ ಇತ್ತೆಲ್ಲ ಮೆಟ್ಟಿ ಎಲ್ಲ ಹುಡಿ ಮಾಡಿ ಹೋಯ್ದು.
ಹಂದಿ ಜಾಸ್ತಿ ಆಗಲಿಕ್ಕೆ ಕಾರಣ ಏನು? ಈಗ ಹಿಂದೆ ಎಲ್ಲ ಇರಲಿಲ್ಲ, ಈಗ ಈಗ ಜಾಸ್ತಿ.
ಹಾಂ, ಅದೇನೋ ಹವಾಗುಣ ಎಂಥದ್ದು, ಮೊದಲೆಲ್ಲ ಹೀಗಿಲ್ಲ. ಒಂದು ಗೊಬ್ಬರ ಮತ್ತು ಏನಾದ್ರು ಒಂದು ಗೌರ್ಮೆಂಟ್ನಲ್ಲೂ ಒಂದು ಸ್ವಲ್ಪ ಹಾಕಿ ಒಂದು ಸ್ವಲ್ಪ ಒಂದು 2 ಕೀಸಣಿ 3 ಕೀಸಣಿ ಮಾಡಿಬಿಟ್ರೆ ನಮಗೆ ಒಳ್ಳೆಯ ಹೂವು ಬರುತ್ತಿತ್ತು. ಈಗೀಗ ದಿವಸ ಆದಂಗೆ ಇದು ನುಸಿ ಅದು ಇದು ಅಂತೇಳಿ ಎಲ್ಲದೂ ತಯಾರಾಗ್ತದೆ.
ನಿಮ್ಮ ಅನುಭವದಿಂದ ಎಷ್ಟು, ನಿಮ್ಮ ಅನುಭವದಿಂದ ಎಷ್ಟು ಎಕರೆ ಬೆಳೀತ್ರಿ ಇಲ್ಲಿ ಟೋಟಲ್?
ಹಾಂ, ಟೋಟಲ್ ಹೇಳೋಕ್ಕಿಲ್ಲ. ನಮ್ಮದು ಇದು ಇದು ಇಡೀ ಗದ್ದೆ 50 ಸೆಣ್ಸು, ಹೀಗೆ ಅವರದ್ದು ಒಂದು 20 ಸೆಣ್ಸು, ಮತ್ತೊಬ್ರದ್ದು ಒಂದು 10 ಸೆಣ್ಸು 20 ಸೆಣ್ಸು ಬೆಳೀತಾರೆ.
ಒಟ್ಟಿಗೆ 16 ಎಕರೆ.
ಹಾಂ, ಅಷ್ಟೇ.
ನೀರಿನ ಸಮಸ್ಯೆ ಏನಾದ್ರು ಇತ್ತಾ?
ಹಾಂ, ನೀರಿನ ಸಮಸ್ಯೆ ಇರುತ್ತೆ. ಲಾಸ್ಟಿಗೆ ನಾವು ಈ ಕೆರೆ ನಂಬ್ಕೊಂಡು ಇದು ಮಾಡುತ್ತೆ. ಅದು ಲಾಸ್ಟ್ವರೆಗೆ ಬಂದರೆ ಬಂತು, ಇಲ್ಲದಿದ್ರೆ ಲಾಸ್ಟಿನ ಹೂವು ಬಂತು ಅಂತಾರೆ, ನೀರೆಲ್ಲ ಶಾರ್ಟೇಜ್ ಅಂತಾರೆ, ಇದು ಒಣಗಿ ಹೋಗುತ್ತೆ, ಒಣಗಿ ಹೋಗುತ್ತೆ. ಇದೇ ಹಾಂ, ವಾರಕ್ಕೆ ಒಂದು ದಿವಸ ನೀರು. ಹಾಂ, ಅಕೇರಿಯವರೆಗೂ ಬೇಕು, ಅಂದರೆ ಹೂವು ಬೆಳೆದು ಹೋಗೋಲ್ಲವರೆಗೂ ಬೇಕು ನೀರು.
ಸರಿ.
ಹೆಮ್ಮಾಡಿ ಸೇವಂತಿಗೆಗೆ ತನ್ನದೇ ಆದ ವಿಶೇಷತೆ ಇದೆ. ಗಿಡ ಬೆಳೆಯುವಾಗ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಕಡೆ ದಕ್ಷಿಣಾಭಿಮುಖವಾಗಿ ವಾಲುತ್ತದೆ ಎನ್ನುವುದು ಇಲ್ಲಿನ ರೈತರ ನಂಬಿಕೆ. ಗಾತ್ರದಲ್ಲಿ ಚಿಕ್ಕದಾಗಿದ್ದು ಗಟ್ಟಿ ಬಾಳಿಕೆಯುಳ್ಳ ವಿಶಿಷ್ಟ ಸುವಾಸನೆ ಬೀರುವ ಈ ನಾಟಿ ಸೇವಂತಿಗೆ ಕೃಷಿ ಹೆಮ್ಮಾಡಿ ಆಸುಪಾಸು ಬಿಟ್ಟರೆ ಬೇರೆಲ್ಲೂ ಬೆಳೆಯುವುದಿಲ್ಲ. ಮೊದಲು ಹೆಮ್ಮಾಡಿಯ ಮೂಲೆ ಮೂಲೆ ಗದ್ದೆಗಳಲ್ಲೂ ಬೆಳೆಯುತ್ತಿದ್ದ ಸೇವಂತಿಗೆ ಕೃಷಿ ಇಂದು ಅಷ್ಟಿಷ್ಟು ಕಾಣುತ್ತಿರುವುದು ಸಂಬಂಧಪಟ್ಟ ಇಲಾಖೆಯ ಅಸಡ್ಡೆಯನ್ನು ಎತ್ತಿ ತೋರಿಸುತ್ತದೆ.
ಬರ್ತಿದ್ರು.
ಬೆಳೆಗಾರರಂದರೆ ಮೊದಲೆಲ್ಲ ಅಂದರೆ ಇದನ್ನೇ ವೃತ್ತಿ ಮಾಡ್ಕೊಂಡು ಬರ್ತಾಯಿದ್ರು. ಇವಾಗಂದರೆ ಇವಾಗಿನ ಜನ್ರೇಷನ್ ಮಕ್ಕಳೆಲ್ಲ ಮಾಡೋದಿಲ್ಲ. ಹಳಬರೆಲ್ಲ ಮಾಡೋರೆಲ್ಲ ಕೈದು ಮಾಡಿದ್ರು. ಇವಾಗಿನ ನಮ್ಮ ಅಪ್ಪನ ಥರ ಏನು ನಾವೇನೋ ಮೊದಲಿಂದ ಮಾಡ್ಕೊಂಡು ಬಂದಿದ್ದೀವಿ, ಸ್ವಲ್ಪ ಹಾಗೆ ಬೆಳ್ಸ್ಕೊಂಡು ಬರ್ತಾಯಿದ್ವಿ. ಕೆಲವರು ಏನು ಮಾಡಿದ್ರು, ಅಪ್ಪ ಅವ್ರ ಮನೆಯವ್ರು ಮೊದಲಿನವ್ರು ಬಿಟ್ಬಿಟ್ರು. ಇವಾಗ ಮಕ್ಳು ಮರಿ ಮಾಡ್ಲಿಕ್ಕೆ ಅದು ಇಷ್ಟಪಡೋದಿಲ್ಲ. ಎಲ್ಲ ಹೊರಗಡೆ ಕೆಲಸ ಅಂತಾರೆ, ಆ ಕೆಲಸ ಈ ಕೆಲಸ ಅಂತ ಹೊರಗಡೆ ಹೋಗ್ಬಿಡ್ತಾರೆ.
ಕಳೆದ ಒಂದು 4 ವರ್ಷದಿಂದ ನುಸಿ ಕಾಟದಿಂದ ಕೆಲವರು ಕಮ್ಮಿ ಮಾಡಿದ್ದಾರೆ ಸರ್.
4 ವರ್ಷ ಅಂತೇಳಿ ಅಲ್ಲ, ಈಗ ನುಸಿ ಸ್ಟಾರ್ಟಾಗಿ ಹೆಚ್ಚು ಕಮ್ಮಿ ಒಂದು 8-10 ವರ್ಷದಿಂದ ನುಸಿ ನುಸಿ ಅಂದರೆ ಒಂಥರ ಈ ಧೂಳು ಟೈಪು ಚಿಟ್ಟೆ ಥರ ಬರುತ್ತೆ. ಸೊ ಅದು ಬಂದಮೇಲೆ ಇವಾಗ ಸ್ವಲ್ಪ ಸೇವಂತಿ ಬೆಳೆಯೋರು ಕಮ್ಮಿ ಆದರು. ಯಾಕೆಂದರೆ ಮೆಡಿಸನ್ ಜಾಸ್ತಿ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ.
ಖರ್ಚು ಜಾಸ್ತಿ,
ಹಾಗಾಗಿ ಕೆಲವರೆಲ್ಲ ಬಿಟ್ಬಿಡ್ತಾರೆ. ಕೆಲವರೆಲ್ಲ ಅಂದರೆ ಬೆಳೆಯೋಕ್ಕೂ ಇಂಟ್ರೆಸ್ಟ್ ಪಡೋಲ್ಲ ಬೆಳೆಯೋರು. ಈ ಥರ ಈ ಪ್ರಾಬ್ಲಮ್ಗಳು ಬಂದು ನೋಡಿ, ಆ ಗದ್ದೆಲೆಲ್ಲ ಗರ್ಕ್ ಬಂದಿದೆ. ಗರ್ಕ್ ಅಂದರೆ ಅದು ಆ ಗಿಡ ಕೆಳಗಡೆಯಿಂದ ಒಣ್ಕೊತ ಬರೋದು. ಅದು ಆಟೋಮೆಟಿಕ್ಲಿ ನೀವು ಎಷ್ಟು ಮೆಡಿಸನ್ ಹೊಡೆದ್ರೂ ಸರಿ ಆಗಲ್ಲ. ಆ ಗದ್ದೆಲೆಲ್ಲ ಇದನ್ನು ತಗೊಂಡೋಗಿ. ಸೊ ಹಂಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಕೆಲವ್ರು ಏನು ಮಾಡ್ತಾರೆ, ಮಾಡೋದಿಲ್ಲ, ರಿಸ್ಕ್ ತೊಗೊಳ್ತಾರೆ ಅಂತ. ಮತ್ತು ಮೊದಲೆಲ್ಲ ಈ DDT powder ಅಂತ ಬರ್ತಾಯಿತ್ತು, ಎಂಟ್ರೆಸ್ ಬಾಟ್ಲಿ ಅಂತ ಬರ್ತಾಯಿತ್ತು, ಒಂದು ಹೊಡಿತಿದ್ರು. ಇವಾಗ ಎಷ್ಟು ಮೆಡಿಸಿನ್ಸ್ ಬಂದಿದೆ ಅಂದರೆ, ಸೊ ಅದು ವಾರಕ್ಕೆ ಒಂದು ಸಲ ಹೊಡೆದ್ರೆ ಒಂದು ಟೈಪ್ ಮೆಡಿಸನ್ ಹೊಡಿಬೇಕು ಇವಾಗ, ಅದಕ್ಕೊಂಥರ ರೇಟ್, ಅರ್ಥ ಆಗಲಿಲ್ವಾ? ಸೊ ಹಾಗಾಗಿ ಮೆಡಿಸನು ಜಾಸ್ತಿ ಆಯಿತು, ಬೆಳೆಗಾರರು ಕಮ್ಮಿ ಆದರು, ಖರ್ಚು ಜಾಸ್ತಿ ಆಯಿತು, ಲಾಭಕ್ಕಿಂತ ಖರ್ಚು ಜಾಸ್ತಿ ಆಯಿತು.
ಲಾಭಕ್ಕಿಂತ ಖರ್ಚು
ಅದು ಇವಾಗ ನೋಡಿ, ಇಷ್ಟು ವರ್ಷ ಡಿಸೆಂಬರ್ ಚಳಿ ಬರ್ತಾಯಿತ್ತು, ಈ ವರ್ಷ ಜನವರಿ 12 ತಾರೀಕು ಆಯ್ತು ಇವತ್ತು, ಇನ್ನೂ ಚಳಿ ಇಲ್ಲ. ಮೇಯ್ನ್ ಈ ಹೂವು ಅಂದರೆ ಈ ಚಳಿ ಬರಬೇಕು. ಚಳಿ ಬಂತು ಅಂದರೆ ಮಾತ್ರ ಸ್ವಲ್ಪ ನಮ್ಮ ಸೇವಂತಿಗೆ ಒಳ್ಳೆಯದಾಗುತ್ತೆ, ಬೆಳೆಯುತ್ತೆ, ಹೂವು ಬರುತ್ತೆ, ಅರಳೋದು.
ಅರಳು.
ಇಲ್ಲಾಂದರೆ ಇದು ಇಲ್ಲ ನೋಡಿ, ಎಲ್ಲ ಈ ಅರಳುತ್ತೆ, ಒಂದು ಕಡೆ ಅರಳುತ್ತೆ, ಒಂದು ಕಡೆ ಅರಳೋದಿಲ್ಲ, ಆ ಥರ ಆಗುತ್ತೆ ಹೂವು.
ಕಳೆದ ವರ್ಷವೇ ಪರವಾಗಿಲ್ಲ. ಕಳೆದ ವರ್ಷ ಅಂದರೆ ಜಾನ್ವರಿ ಫಸ್ಟಿಂದ ಚಳಿ ಇತ್ತು. ಸೊ ಹಂಗಾಗಿ ಸ್ವಲ್ಪ ಬಂತು. ಈ ವರ್ಷ ಇನ್ನು 12 ತಾರೀಕಾದರೂ ಇನ್ನೂ ಚಳಿ ಸ್ಟಾರ್ಟ್ ಆಗಿಲ್ಲ. ಅಲ್ಲ ಬಂದಿದ್ದು ಮೊಗ್ಗೆಲ್ಲ ಹಾಗೆ ಜಾಮಾಗಿ ಹೋಗಿದೆ.
ಸಾಧಾರಣ ಒಂದು ಎಷ್ಟು ದಿನ ಬೇಕಾಗ್ಬೋದು ಫುಲ್ ಅರಳಲಿಕ್ಕೆ?
ಫುಲ್ ಅರಳಲಿಕ್ಕೆ ಹೆಚ್ಚು ಕಮ್ಮಿ ಒಂದು ಒನ್ ಮಂತ್ ಆಗುತ್ತೆ, ಒಂದು ತಿಂಗಳು ಬೇಕಾಗುತ್ತೆ ಇದು. ಇಷ್ಟರೊಳಗೆ ಅರ್ಧ ಹೂ ಖಾಲಿ ಆಗ್ತಿತ್ತು. ಈ ಸಲ ಬಂದಿಲ್ಲ ಲೆಕ್ಕದಲ್ಲಿ ಹೂವು, ಗಿಡ ಬಂದಿಲ್ಲ ಲೆಕ್ಕದಲ್ಲಿ ಇಷ್ಟೊತ್ತಿಗೆ ಒಂದು ಅರ್ಧ ಹೂ ಖಾಲಿ ಆಗ್ತಿತ್ತು. ಅಂದರೆ ಅಷ್ಟು ಬೇಗ ಬಂದಿತ್ತು ಇವತ್ತು ಈ ಸಲ ಮೊಗ್ಗು. ಸೊ ಚಳಿ ಇಲ್ಲದ ಕಾರಣ ಅಲ್ಲೆಲ್ಲ ಸ್ಟಾಪ್ ಆಗೋಗಿದೆ, ಎಲ್ಲ ಅಲ್ಲಿಗೆ ಅಲ್ಲಿಗೆ ಜಾಮ್ ಆಗಿ ಹೋಗಿದೆ ಅದು ಹೂವು.
ಗ್ರೋತ್ ಒಳ್ಳೇದಿತ್ತು, ಇದು ಗಿಡ
ಗಿಡ ಒಳ್ಳೇದು, ಹಾಂ, ಗಿಡ ಒಳ್ಳೆ ಗ್ರೋತ್ ಇತ್ತು, ಬಟ್ ಅದು ಹೂವು ಬರಲಿಲ್ಲ ಸರಿಯಾಗಿ. ಸೊ ಹಂಗಾಗಿ ಅದೇ ಹೇಳಬೇಕಂದ್ರೆ ಇದೇ ಪ್ರಾಬ್ಲಮ್. ಮತ್ತು ನೀರು ಪ್ರಾಬ್ಲಮ್ಮು, ಕೆರೆ ಒಂದು ಕೆರೆ ಇರೋದು, ಇಷ್ಟು ನಾವು ಒಂದು 8, 10, 15 ಜನ ಒಂದು ಕಡೆಯವರು ಹೂ ನೆಡ್ತೀವಿ. ಸೊ ಅದು ಫಸ್ಟ್ ಫಸ್ಟ್ ಸಾಕಾಗುತ್ತೆ. ಅಂದರೆ ಕೊನೆ ಕೊನೆ ಕೊನೆಗೆ ಇದಕ್ಕೆ ಬೇಕಾಗೋದು ನೀರು. ಆ ಟೈಮಲ್ಲಿ ಕೆರೆಯಲ್ಲಿ ನೀರು ಕೆಳಗೆ ಹೋಗ್ಬಿಡುತ್ತೆ. ಮಿಷನೆಲ್ಲ ನಾವು ಕೆರೆ ಒಳಗಡೆ ತಗೊಂಡು ಹೋಗೋದು, ಅಲ್ಲಿ ಕೆಳಗಡೆ ತಗೊಂಡು ಹೋಗ್ಬಿಟ್ಟು ಏನೋ ಕಷ್ಟಪಟ್ಟು ಮಾಡಿದ್ದಾರೆ.
ಪಂಚಾಯತಿಯಿಂದ ಕೆರೆ ಅಭಿವೃದ್ಧಿ ಏನಾದರೂ ಮಾಡಿ?
ಮಾಡಿದ್ರು ಒಂದು ಸಲ ಮಾಡ್ತಾರೆ, ಅದು ಒಂದು 2 ವರ್ಷ ಬಿಟ್ಟರೆ ಮತ್ತೆ ಅದೇ ಥರ ಆಗುತ್ತೆ. ಅವ್ರ ಹತ್ರ ಎಷ್ಟಂತ ಇದು ಮಾಡ್ತೀರಿ ಹೇಳಿ? ಸರ್ಕಾರಿದಂದ್ರೆಲ್ಲ ಹಾಗೆ.
ತಮ್ಮ ಹೆಸರು?
ರವಿ ದೇವಾಡಿಗ. ಹ್ಞೂ.
ಆರಂಭದ ದಿನಗಳಲ್ಲಿ ಉತ್ತಮವಾಗಿ ಫಸಲು ನೀಡುತ್ತಿದ್ದ ಸೇವಂತಿಗೆ ಕೃಷಿ ಕಳೆದ 7-8 ವರ್ಷಗಳಿಂದ ಸೊಳ್ಳೆ ಕಾಟದಿಂದಾಗಿ ಗಿಡಗಳು ಕರಟಿ ಹೋಗುತ್ತಿವೆ. ನುಷಿ ಬಾಧೆಯಿಂದ ಪರಿಹಾರ ತೋಚದೆ ಅಪಾರ ಪ್ರಮಾಣದ ನಷ್ಟ ಅನುಭವಿಸಿದ ಬಹುತೇಕ ಕೃಷಿಕರು ಆ ಬಳಿಕ ಸೇವಂತಿಗೆ ಕೃಷಿಯತ್ತ ಒಲವು ತೋರಿಸಿಲ್ಲ. ಸಣ್ಣ ಧೂಳಿನ ಕಣದಂತಿರುವ ಸೊಳ್ಳೆಗಳು ಮೊಗ್ಗಿನ ಅಡಿಭಾಗದಲ್ಲಿ ಕೂತು ಸತ್ವ ಹೀರಿಕೊಳ್ಳುವುದರಿಂದ ಗಿಡ ಎಲೆಗಳು ಕರಟಿ ಹೋಗಿ ಫಸಲಿಗೆ ತೊಡಕಾಗುತ್ತಿದೆ. ಒಂದೆಡೆ ಸೊಳ್ಳೆ ಬಾಧೆ, ಇನ್ನೊಂದೆಡೆ ಹವಾಮಾನ ವೈಪರೀತ್ಯಗಳಿಂದ ಕಂಗೆಟ್ಟ ಸೇವಂತಿಗೆ ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದಿಸುವ ಕೆಲಸ ಆಗಬೇಕಿದೆ. ಈ ಬಗ್ಗೆ ಬ್ರಹ್ಮಾವರದ ಕೃಷಿ ಸಂಶೋಧನಾ ಕೇಂದ್ರ ಅಧ್ಯಯನ ನಡೆಸಿ ಸೇವಂತಿಗೆ ಬೆಳೆಗೆ ಕಂಟಕವಾಗಿರುವ ಕೀಟ ಬಾಧೆಯಿಂದ ಪರಿಹಾರ ಕೊಡಿಸಬೇಕೆನ್ನುವುದು ಬೆಳೆಗಾರರ ಅಂಬೋಣ.